Welcome back. Hijab ಅನ್ನು ಧರಿಸಿ ಕಾಲೇಜಿಗೆ ಹೋಗೋದಕ್ಕೆ ಅವಕಾಶ ಬೇಕು, ಸರ್ಕಾರ ಹೇಗೆ hijab ಬ್ಯಾನ್ ಮಾಡುತ್ತೆ ನೋಡ್ತೀನಿ. ಕಲಬುರಗಿಯಲ್ಲಿ Congress ಶಾಸಕಿ Kaneez Fathima ಹೇಳಿಕೆ ಕೊಟ್ಟಿದ್ದಾರೆ. Breaking news. ಸದನದಲ್ಲೂ ಹಿಜಬ್ ಅನ್ನ ಧರಿಸಿಯೇ ಭಾಗಿಯಾಗ್ತೀನಿ, ತಾಕತ್ತಿದ್ರೆ ವಿಧಾನಸೌಧದಲ್ಲಿ ತಡೀಲಿ ನೋಡೋಣ. ಸರ್ಕಾರಕ್ಕೆ Congress ಶಾಸಕಿ Kaneez Fathima ಸವಾಲ್ ಹಾಕಿದ್ರು. ಇಷ್ಟು ದಿನ ಇಲ್ಲದ ವಿವಾದ ಈಗ ಯಾಕೆ ಬಂತು ಅಂತ ಪ್ರಶ್ನೆ ಮಾಡಿದ್ರು. hijab ಬ್ಯಾನ್ ಮಾಡಿದ್ರೆ ಉಗ್ರ ಹೋರಾಟದ ಎಚ್ಚರಿಕೆ. ಈ ಕುರಿತು ಬಸವರಾಜ್ ಬೊಮ್ಮಾಯಿ ಅವರ ಹತ್ರ ಮಾತಾಡ್ತೀನಿ ಅಂದ್ರು Kaneez Fathima.
में भी जो बच्चों को रोका गया है, गेट बंद कर दिया, उन लोगों के मुंह पे गेट बंद करे हैं। 23 बच्चे जो बुर्का पहन के आए थे उन लोग को अंदर आने नहीं दिए हैं। और आप लोग देख रहे हैं कि मैं भी असेंबली में बैठती हूँ, hijab पहन के बैठती हूँ। अगर किसी को हिम्मत है तो मेरे को रोक के दिखाए। हमारा कल्चर है ये, किसी को कोई हक नहीं पहुँचता इसको आप रोकने का। बराबर हम बुर्का पहनेंगे, hijab पहनेंगे, हम इसके लिए जितनी हो सके जहाँ तक जाना है हम दिल से ये पूरी लड़ाई लड़ेंगे, हम उन लोगों को इंसाफ दिलाएंगे। जो जो भी बुर्का पहनना चाह रहे हैं इन लोगों को रोक नहीं सकते आप, क्योंकि आज़ाद हिंदुस्तान है, जो कॉन्स्टिट्यूशनल राइट है हमारा, ये बाबा साहब अम्बेडकर ने बनाया है। सबका अपना अपना हक है, हर मजहब को, हर उसको पहन, जो भी हम पहनना चाहते हैं हम पहन सकते हैं। और आज तक ये चीज़ नहीं हुई। ये नया बीजेपी आने के बाद से ये नए नए सब शुरू हो रहे हैं। हम इसको इंशाल्लाह होने नहीं देंगे, आगे तक फाइट करेंगे हम लोग, सीएम के पास जाएंगे हम लोग।
ರಾಜ್ಯದಲ್ಲಿ hijab ವಿವಾದದ ಹಿಂದೆ ಷಡ್ಯಂತ್ರ ಇದೆ. ಶಾಲೆಯ ಒಳಗೆ ಸಮವಸ್ತ್ರವನ್ನ ಕಡ್ಡಾಯವಾಗಿ ಧರಿಸಬೇಕು. ಶಾಲೆವರೆಗೂ hijab ಬುರ್ಕಾ ಹಾಕೊಂಡು ಬರಲಿ, ವಿದ್ಯಾರ್ಥಿಗಳ ಮುಂದೆ ಬಿಟ್ಟು ವಿವಾದ ಸೃಷ್ಟಿ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಸಿದ್ದರಾಮಯ್ಯನವರು. ಕೆಲವರು hijab ವ್ಯಕ್ತಿ ಸ್ವಾತಂತ್ರ್ಯ ಅಂತಿದ್ದಾರೆ. ಮಂಗಳೂರಿನಲ್ಲಿ ಸಚಿವ ಸುನಿಲ್ ಕುಮಾರ್ ಪ್ರತಿಕ್ರಿಯೆ ಕೊಟ್ಟರು.
ಇದೊಂದು ಬಹಳ ವ್ಯವಸ್ಥಿತವಾದಂಥ ಷಡ್ಯಂತ್ರ. hijab ಇರ್ಬೋದು, ಬುರ್ಕಾ ಇರ್ಬೋದು ಇತ್ಯಾದಿಗಳನ್ನು ಮನೆಯಿಂದ ಶಾಲೆಯ ಕಾಂಪೌಂಡಿನ ತನಕ ಹಾಕ್ಕೊಂಡು ಬರಲಿ. ಅದಾದ ನಂತರ ತರಗತಿಗಳಲ್ಲಿ ಕೂತ್ಕೊಳ್ಬೇಕಾದ್ರೆ ಎಲ್ಲ ವಿದ್ಯಾರ್ಥಿಗಳ ಥರನೇ ಸಮವಸ್ತ್ರದಲ್ಲಿ ಕೂತ್ಕೊಳ್ಬೇಕು ಅನ್ನುವಂಥದ್ದು ಸಂಪ್ರದಾಯ. ಇಲ್ಲಿಯ ತನಕ ತುಂಬ ಶಾಲೆಗಳಲ್ಲಿ ಆ ರೀತಿಯಾದಂಥ ನಡ್ಕೊಂಡು ಬರ್ತಾ ಇದೆ. ಆದರೆ Karnataka ದಲ್ಲಿ ಏನೋ ಒಂದು ರೀತಿಯಾದಂಥ ಅರಾಜಕತೆಯನ್ನು ಸೃಷ್ಟಿ ಮಾಡಬೇಕು ಅಂತೇಳಿ ಕೆಲವರು ಹೊರಟು ಕೆಲವೇ ವಿದ್ಯಾರ್ಥಿಗಳನ್ನು ಎದುರು ಬಿಟ್ಟು ಈ ರೀತಿಯಾದಂಥ ಪ್ರಕರಣಗಳನ್ನು ಮಾಡ್ತಾ ಇದ್ದಾರೆ. ನಾನಿವತ್ತು ಮಾಧ್ಯಮಗಳ ಮುಖಾಂತರ ಪ್ರಶ್ನೆ ಮಾಡ್ತೇನೆ. ಸಿದ್ದರಾಮಯ್ಯನವರ ಆದಿಯಾಗಿ ಕೆಲವು ಸಂಘಟನೆಗಳು ಹಿಜಾಬನ್ನು ಹಾಕುವಂಥದ್ದು ವ್ಯಕ್ತಿ ಸ್ವಾತಂತ್ರ್ಯ, ವ್ಯಕ್ತಿ ಸ್ವಾತಂತ್ರ್ಯ ಅಂತೇಳಿ ಬೊಬ್ಬೆ ಹಾಕ್ತಾ ಇದ್ದಾರೆ. ವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಮಾತನಾಡುವಂಥವ್ರು ಮಸೀದಿ ಒಳಗೆ ಮಹಿಳೆಯರಿಗೆ ಪ್ರವೇಶ ಕೊಡಲಿ. ವ್ಯಕ್ತಿ ಸ್ವಾತಂತ್ರ್ಯ ಮಾಡೋರು ಯಾಕೆ ಮಸೀದಿ ಒಳಗೆ ಮಹಿಳೆಯರಿಗೆ ಪ್ರವೇಶ ಇಲ್ಲ? ಒಂದು ಕಡೆ ಮಹಿಳೆಯರಿಗೆ ಎಲ್ಲೂ ಕೂಡ ಪ್ರವೇಶಗಳನ್ನು ನಿರಾಕರಣೆ ಮಾಡುವಂಥವ್ರು ಸರ್ಕಾರಿ ಶಾಲೆಗಳಲ್ಲಿ ಹೀಗೆ ಬರಬೇಕು ಅಂತೇಳಿ ಬರಬೇಕು ಅಂತೇಳಿ ಅವರೇ ನಿಯಮಾವಳಿಗಳನ್ನು ರೂಪಿಸುವಂಥದ್ದನ್ನು ಯಾವುದೇ ಕಾರಣಕ್ಕೂ ಸರ್ಕಾರ ಸಹಿಸೋದಿಲ್ಲ. ನಮ್ಮ ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಅಥವಾ ಖಾಸಗಿ ಶಾಲೆಗಳಲ್ಲಿ ವಸ್ತ್ರ ಸಂಹಿತೆ ಅನ್ನುವಂಥದ್ದು ಒಂದು ಸಾಂಪ್ರದಾಯಿಕವಾಗಿ ಬಂದಿದೆ. ಕಾನೂನಿನ ಚೌಕಟ್ಟನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಆಲೋಚನೆಗಳನ್ನು ಮಾಡ್ತೇವೆ. ಮತ್ತು ನಾನು ನಾಡಿನ ಎಲ್ಲ ಮುಸಲ್ಮಾನ್ ಮಹಿಳೆಯರಿಗೆ ವಿನಂತಿ ಮಾಡ್ತೇನೆ, ನಿಮಗೆ ತ್ರಿಬಲ್ ತಿಲಾಕನ್ನು ರದ್ದು ಮಾಡೋದ್ರ ಮುಖಾಂತರ ಭದ್ರತೆಯನ್ನು ಕೊಟ್ಟಿದ್ದು ಮೋದಿ ಸರ್ಕಾರ. ಇದನ್ನು ಅರ್ಥ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಸಮಾಜದ ಮುಖ್ಯವಾಹಿನಿಯಲ್ಲಿ ಎಲ್ಲರ ಜೊತೆಗೆ ಬರುವಂಥ ರೀತಿಯಲ್ಲಿ ಪ್ರಯತ್ನಗಳನ್ನು ಮಾಡಬೇಕು.
ಶಾಲೆಯಲ್ಲಿ ಹಿಜಬ್ನಂತಹ ಘಟನೆಗಳಿಗೆ ಆಸ್ಪದ ಇಲ್ಲ. ಶಾಲೆಯ ನಿಯಮದಂತೆಯೇ ಶಿಕ್ಷಣ ಪಡೆಯೋದು ಧರ್ಮ, ಅದರೊಳಗೆ ಬೇರೆ ಧರ್ಮ ತರೋದು ಸರಿಯಲ್ಲ. ತಾಲಿಬಾನ್ ಸಂಸ್ಕೃತಿ ಮಾಡೋದಕ್ಕೆ ಅವಕಾಶ ಕೊಡಲ್ಲ. ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಮಾತಾಡಿದ್ರು. hijab ಬಗ್ಗೆ ಸಿದ್ದರಾಮಯ್ಯನವರಿಗೆ ಹೇಳಿಕೆ ನೋಡಿದ್ದೀನಿ. ಅವರು ಟಿಪ್ಪು ಜಯಂತಿ ನಡೆಸಿ ಸಾಮರಸ್ಯ ಹಾಳು ಮಾಡಿದ್ದಾರೆ. ಶಾದಿ ಭಾಗ್ಯದಲ್ಲಿ ಕೆಲವೇ ಕೆಲವು ಸಮುದಾಯಕ್ಕೆ ಯೋಜನೆ ಕೊಟ್ಟಿದ್ರು. ಸಿದ್ದರಾಮಯ್ಯನವರು ತುಂಬಾ ಎಚ್ಚರಿಕೆಯಿಂದ ಮಾತಾಡಬೇಕು. hijab ವಿಚಾರ ಈಗ ನ್ಯಾಯಾಲಯದಲ್ಲಿದೆ, ಕಾದು ನೋಡ್ತೀವಿ. ಮಂಗಳೂರಲ್ಲಿ ನಳಿನ್ ಕುಮಾರ್ ಕಟೀಲ್ ಅವರ ಹೇಳಿಕೆ.
ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದೆ. hijab ಇರ್ಬೋದು, ಯಾವುದೇ ಈ ರೀತಿಯ ಘಟನೆಗಳಿಗೆ ಆಸ್ಪದಗಳಿಲ್ಲ. ಶಾಲೆ ಅನ್ನತಕ್ಕಂಥದ್ದು ಒಂದು ಸರಸ್ವತಿ ಮಂದಿರ. ಇಲ್ಲಿ ಆ ಶಾಲೆಯ ನಿಯಮ ಮತ್ತು ಅನುಶಾಸನದೊಟ್ಟಿಗೆ ಕಲಿಬೇಕಾಗಿರ್ತಕ್ಕಂಥದ್ದು ಧರ್ಮ. ಅದರೊಳಗೆ ಬೇರೆ ಧರ್ಮ ತರತಕ್ಕಂಥದ್ದು ಸರಿಯಲ್ಲ. ಯಾರಿಗೆ ಈ ಶಾಲೆಗಳಲ್ಲಿ ಶಿಕ್ಷಣವನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲವೋ ಅವರವರು ಬೇರೆ ದಾರಿಯನ್ನು ಹುಡುಕ್ಬೋದು. ಆದರೆ ನಮ್ಮ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ತಗೊಳ್ಳುತ್ತೆ. ಇಂಥದ್ದಕ್ಕೆ ಎಲ್ಲೂ ಅವಕಾಶಗಳಿಲ್ಲ. ಶಾಲೆಯ ನಿಯಮದ ಅಡಿಯಲ್ಲೇ ಕಲಿಬೇಕು. ಇದನ್ನು ತಾಲಿಬಾನ್ ಮಾಡಲಿಕ್ಕೆ ನಾವು ಅವಕಾಶಗಳನ್ನು ಕೊಡುವುದಿಲ್ಲ. ಸಿದ್ದರಾಮಣ್ಣ ಮುಖ್ಯಮಂತ್ರಿ ಆಗಿದ್ದಾಗ ಇಲ್ಲಿ ಟಿಪ್ಪು ಜಯಂತಿಯನ್ನು ಮಾಡಿ ಸಾಮರಸ್ಯವನ್ನು ಕೆಡಿಸಿರ್ತಕ್ಕಂಥ ಸಿದ್ದರಾಮಣ್ಣ ಇವತ್ತು hijab ನ ಬಗ್ಗೆ ಮಾತಾಡ್ತಾರೆ. ಅವರು ಯೋಚನೆ ಮಾಡಬೇಕು. ಅವ್ರು ಇರ್ತಕ್ಕಂಥ ಕಾಲಘಟ್ಟದಲ್ಲಿ ಅವರ ಆಡಳಿತದಲ್ಲಿ ಈ ರೀತಿಯ ಘಟನೆಗಳು ಎಷ್ಟಾಗಿದ್ದಾವೆ, ಇದರಿಂದ ಏನು ಸಾಮರಸ್ಯ ಕೆಡಿಸಿದೆ ಅನ್ನುವಂಥದ್ದು ಎಚ್ಚರಿಕೆಯಿಂದ ಅವ್ರು ಮಾತಾಡಬೇಕು ಅಂತ ಹೇಳ್ತಾ, ಇವತ್ತು hijab ಅಂತ ಇದ್ದಕ್ಕೆ ನಮ್ಮ ಸರ್ಕಾರ ಅವಕಾಶಗಳನ್ನು ಕೊಡುವುದಿಲ್ಲ. ಇವತ್ತು ನ್ಯಾಯಾಲಯದ ಮುಂದಿದೆ, ತೀರ್ಪನ್ನು ಕಾಯ್ತೇವೆ. ಎಲ್ಲವೂ ನಿಯಮದ ಶಾಲೆಯ ಅನುಶಾಸನಗಳೇನಿದ್ದಾವೆ, ನಿಯಮ ಇದೆ, ಆ ನಿಯಮಕ್ಕೆ ಸರಿಯಾಗಿ ನಡೀತದೆ.
hijab ವಿವಾದದ ಬಗ್ಗೆ ಸಿದ್ದರಾಮಯ್ಯನವರಿಗೆ ತಿರುಗೇಟು ಕೊಟ್ಟರು ಸಂಸದ ಪ್ರತಾಪ್ ಸಿಂಹ. ಲೇವಡಿ ಮಾತಾಡಿದ್ರು. ಸಿದ್ದರಾಮಯ್ಯ ಅಲ್ಲ, ಸಿದ್ದ ರಹೀಂ ಅಯ್ಯ ಅಂತ ಹೆಸರು ಬದಲಿಸ್ತಾರೆ. ಅಧಿಕಾರಕ್ಕಾಗಿ ಬೇಕಾದ್ರೆ ಹೆಸರು ಬದಲಾವಣೆ ಮಾಡ್ಕೋತಾರೆ ಇವರು. ಸಿದ್ದರಾಮಯ್ಯವರ ಹೇಳಿಕೆಯನ್ನು ಗಂಭೀರವಾಗಿ ಯಾರು ಪರಿಗಣಿಸಬೇಡಿ ಅಂದ್ರು ಪ್ರತಾಪ್ ಸಿಂಹ.
ಸಿದ್ದರಾಮಯ್ಯನವ್ರ ಬಗ್ಗೆ ಬಹಳ ಯಾರು ಗಂಭೀರವಾಗಿ ತೆಗೆದುಕೊಳ್ಬೇಡಿ. ಯಾಕೆಂತಂದ್ರೆ ಅವರು ರಾಜಕಾರಣಕ್ಕೋಸ್ಕರ ಬಹಳಷ್ಟು ಮಾತುಗಳನ್ನ ಆಡ್ತಿರ್ತಾರೆ. ಈಗ ಅವರನ್ನ ಗೋರಿಪಾಳ್ಯದ ಜಮೀರ್ ಅವರು ಬನ್ನಿ ಚಾಮರಾಜಪೇಟೆ ಬನ್ನಿ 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 ಅಂತ ಸಿದ್ದರಾಮಯ್ಯನವ್ರನ್ನ ಕರೀತಾ ಇದ್ದಾರೆ. ಇನ್ನು ಅಲ್ಲೇ ಎಲ್ಲರಿಗೂ ಒಂದು ವೇಳೆ ನೀವೇನಾದ್ರೂ ಚಾಮರಾಜಪೇಟೆಗೆ ಹೋಗಿ ಅವ್ರೇನಾದ್ರು ಚುನಾವಣೆಗೆ ನಿಂತು ಅಲ್ಲಿರೋರು ಯಾರಾದ್ರೂ ಅವ್ರನ್ನ ಸಿದ್ದರಾಮಯ್ಯನವ್ರನ್ನ ಹೇಳಿ ಸರ್ ನಿಮ್ಮ ಹೆಸರಲ್ಗಡೆ ರಾಮ ಇದೆ ಅಂತೇನಾದ್ರೂ ಯಾರು ಪ್ರಶ್ನೆ ಮಾಡಿಬಿಟ್ರೆ ಚುನಾವಣೆಗೋಸ್ಕರ ಬೇಕಾದ್ರೆ ಅವರು ಸಿದ್ದರಾಮಯ್ಯ ಹೋಗ್ಬಿಟ್ಟು ಸಿದ್ದರಹಿಮಯ್ಯ ಅಂತ ಬೇಕಾದ್ರೆ ಅವ್ರ ಹೆಸರು ಇಟ್ಕೊಬಿಡ್ತಾರೆ. ಅವರು ರಾಜಕಾರಣಕ್ಕೋಸ್ಕರ ಮತ್ತು ಅಧಿಕಾರಕ್ಕೆ ಏರೋದಕ್ಕೋಸ್ಕರ ಅವ್ರು ಏನು ಬೇಕಾದ್ರೂ ಹೇಳಿಕೆ ಕೊಡ್ತಾರೆ. ಅವ್ರನ್ನ ನಾವು ಗಂಭೀರವಾಗಿ ತೆಗೆದುಕೊಳ್ಳೋದು ಬೇಡ.
hijab ವಿವಾದದ ಬಗ್ಗೆ ರಾಹುಲ್ ಗಾಂಧಿ ಕೂಡ ಟ್ವೀಟ್ ಮಾಡಿದ್ದಾರೆ. hijab ವಿವಾದಕ್ಕೆ ರಾಹುಲ್ ಗಾಂಧಿ ಪ್ರತಿಕ್ರಿಯೆ ಕೊಟ್ಟಿದ್ದು, ದೇಶದ ಹೆಣ್ಮಕ್ಳ ಭವಿಷ್ಯ ಕಸಿಯುತ್ತಾ ಇದ್ದೀವಿ, ತಾಯಿ ಸರಸ್ವತಿ ಭೇದ ಭಾವ ಮಾಡಲಾರಳು, ತಾಯಿ ಸರಸ್ವತಿ ಎಲ್ರಿಗೂ ಕೂಡ ತಿಳುವಳಿಕೆ ನೀಡಲಿ. hijab ವಿವಾದಕ್ಕೆ ರಾಹುಲ್ ಗಾಂಧಿ ಅವರ tweet, by letting students hijab come in the way of their education, we are robbing the future of the daughters of India. Ma Saraswati gives knowledge to all, she doesn't differentiate. ಇದು ರಾಹುಲ್ ಗಾಂಧಿ ಅವರ ಟ್ವೀಟ್. hijab ವಿವಾದದ ಬಗ್ಗೆ BK Hariprasad ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಬಿಜೆಪಿಯವರು hijab ವಿವಾದ ಹುಟ್ಟುಹಾಕಿದ್ದಾರೆ. ದೆಹಲಿಯಲ್ಲಿ ನಾರಾಯಣ ಗುರುಗಳ ಸ್ತಬ್ಧ ಚಿತ್ರವನ್ನ ಹೊರಗಿಟ್ಟಿದ್ರು. ಈಗ ಕೆಲವೇ ದಿನಗಳಲ್ಲಿ hijab ವಿಚಾರ ಮುನ್ನೆಲೆಗೆ ತಂದಿದೆ. ಈ ಸೂಕ್ಷ್ಮ ವಿಚಾರದ ಹಿಂದೆ ಅಜೆಂಡಾ ಗೊತ್ತಾಗುತ್ತೆ. ವಿದ್ಯಾರ್ಥಿನಿಯನ್ನ ಹೊರಗಿಟ್ಟ ಪ್ರಿನ್ಸಿಪಾಲ್ ಯಾರಿದ್ದಾರೆ ಅಮಾನತಾಗಬೇಕು ಅಂದ್ರು.
Karnataka ರಾಜ್ಯದಲ್ಲಿ, ಅದರಲ್ಲೂ ಸಹ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಪ್ರೇರಿತ ಮತ್ತು ಸಂಘ ಪರಿವಾರ ಪ್ರೇರಿತ ಹೆಣ್ಣುಮಕ್ಕಳು ಶಾಲೆಗೆ ಹೋಗುವ ಸಂದರ್ಭದಲ್ಲಿ ಸಮವಸ್ತ್ರದ ಜೊತೆಗೆ ಮತ್ತೊಂದು ಸಮವಸ್ತ್ರ ಧರಿಸಬಾರ್ದು ಅಂತ ಹೇಳಿ ತಾಲಿಬಾನ್ನ ಫರ್ಮಾನ್ ಓಡಿಸಿರ್ತಕ್ಕಂಥದ್ದು ಅದು ಖಂಡನೀಯ. Karnataka ರಾಜ್ಯದಲ್ಲಿ ಯಾವತ್ತೂ ಸಹ ಯೂನಿಫಾರ್ಮ್ ಜೊತೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ಅದೇ ಸಮವಸ್ತ್ರದ ಮ್ಯಾಚ್ ಆಗ್ತಕ್ಕಂಥ ಬಟ್ಟೆಗಳನ್ನು ಹಾಕ್ತಕ್ಕಂಥದ್ದು ನಾವೆಲ್ಲರೂ ಸಹ ನೋಡಿದ್ದೀವಿ. ಬಸವರಾಜ ಬೊಮ್ಮಾಯಿನವರ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ. ಇನ್ನು ಒಂದು ವರ್ಷದಲ್ಲಿ ಚುನಾವಣೆ ಹೋಗಬೇಕು, ಅದಕ್ಕೋಸ್ಕರ ಧಾರ್ಮಿಕದ ಭಾವನೆಗಳನ್ನು ಕೆರಳಿಸಿ ಮತಯಾಚನೆ ಮಾಡಲು ಒಂದು ಪ್ರಯತ್ನ ನಡೀತಾ ಇದೆ. ಇದಕ್ಕೆ ನಾವೆಲ್ಲರೂ ಸಹ ಉತ್ತರ ಕೊಡಬೇಕಾಗುತ್ತೆ. ಅದರಲ್ಲೂ ಸಹ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಖಾಸಗಿ ಶಾಲೆಗಳಲ್ಲಿ ಮಾಡಿದ್ರೆ ನಮ್ಮದೇನು ಅಭ್ಯಂತರ ಇಲ್ಲ. ಸರ್ಕಾರಿ ಶಾಲೆಗಳಲ್ಲಿ ಮಾಡ್ತಕ್ಕಂಥದ್ದು ಖಂಡನೀಯ. ಸರ್ಕಾರಿ ಶಾಲೆಗಳಲ್ಲಿ ಕೇವಲ ಒಂದೇ ಒಂದು ಧರ್ಮದವರು ಮಾತ್ರ ಧರ್ಮದ ತೆರಿಗೆಯಿಂದ ಶಾಲೆಗಳನ್ನು ಕಟ್ಟಿಸಿಲ್ಲ. ಪ್ರತಿಯೊಬ್ಬ ಭಾರತೀಯನ ತೆರಿಗೆಯಲ್ಲಿ ಸರ್ಕಾರಿ ಶಾಲೆಗಳನ್ನು ಕಟ್ಟಿಸಿರ್ತಕ್ಕಂಥದ್ದು. ಯಾವುದೇ ಕಾನೂನು ಸಹ ಹೇಳೋದಿಲ್ಲ ಮಕ್ಕಳಿಗೆ ಯಾವ ರೀತಿಯ ಬಟ್ಟೆಗಳು ಹಾಕಬೇಕು ಅಂತ ಹೇಳಿ. ಭಾರತೀಯ ಜನತಾ ಪಾರ್ಟಿ ಮತ್ತು ಸಂಘ ಪರಿವಾರದ ಷಡ್ಯಂತ್ರ.
ರಾಜ್ಯಾದ್ಯಂತ ಕಾಲೇಜಲ್ಲಿ hijab ವಿವಾದದ ಹಿನ್ನೆಲೆಯಲ್ಲಿ ಪರಿಸ್ಥಿತಿ ಕೈ ಮೀರೋಕ್ ಮುಂಚೆ ಸರ್ಕಾರ ಎಚ್ಚೆತ್ತುಕೊಳ್ಳಿ. ರಾಜ್ಯ ಸರ್ಕಾರಕ್ಕೆ ಶಾಸಕ ತನ್ವೀರ್ ಸೇಠ್ ಎಚ್ಚರಿಕೆ ಪತ್ರ ಬರೆದಿದ್ದಾರೆ. Breaking news, hijab ಧರಿಸಿದ್ದವರನ್ನ ತಡೆದಿದ್ದು ಆಕ್ಷೇಪಾರ್ಹ. ಹೆಣ್ಣು ಮಕ್ಕಳ ರಕ್ಷಣೆ ಶಿಕ್ಷಣ ಸರ್ಕಾರದ ಕರ್ತವ್ಯ. ಸಿಎಂ ಶಿಕ್ಷಣ ಸಚಿವರಿಗೆ ಪತ್ರ ಬರೆದರು ತನ್ವೀರ್ ಸೇಠ್. ಆ ಪತ್ರ ನಾವು ತೋರಿಸ್ತಾ ಇದ್ದೀವಿ. ತನ್ವೀರ್ ಸೇಠ್ ಅವರ ಪತ್ರ ಇದು. ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಬೇಕು, hijab ಧರಿಸಿದ್ದವರನ್ನ ತಡೆದಿದ್ದು ಆಕ್ಷೇಪಾರ್ಹ, ಹೆಣ್ಣು ಮಕ್ಕಳ ರಕ್ಷಣೆ ಶಿಕ್ಷಣ ಸರ್ಕಾರದ ಕರ್ತವ್ಯ ಅಂತ ಶಿಕ್ಷಣ ಸಚಿವರಿಗೆ ಮುಖ್ಯಮಂತ್ರಿಗಳಿಗೆ ತನ್ವೀರ್ ಸೇಠ್ ಪತ್ರ ಬರೆದಿದ್ದಾರೆ.
ಇದ್ರ ಬಗ್ಗೆ ಬಿಜೆಪಿ ಅಫಿಷಿಯಲ್ ಆಗಿ ಟ್ವೀಟ್ ಕೂಡ ಮಾಡಿದೆ. ಶಿಕ್ಷಣ ವ್ಯವಸ್ಥೆಯಲ್ಲಿ ಮತೀಯವಾದ ತುರುಕುವ ಯತ್ನ ನಡೀತಾ ಇದೆ. ಮತೀಯವಾದ ತುರುಕೋದಕ್ಕೆ ಸಿದ್ದರಾಮಯ್ಯವರಿಂದ ಪ್ರಯತ್ನ ಮಾಡ್ತಿದ್ದಾರೆ. ಸಿದ್ದರಾಮಯ್ಯವರು ಸಿಎಂ ಆಗಿದ್ದಾಗಲೇ ಇದೇ ನಿಯಮ ಇತ್ತು, ಅವತ್ತಿಲ್ಲದ ವಿವಾದ ಇವತ್ತು ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ವಿವಾದದ ಹಿಂದೆ ಕಾಂಗ್ರೆಸ್ ಕೈವಾಡ ಇದೆ ಅಂತ ಟ್ವೀಟ್ ಬಿಜೆಪಿ Karnataka ಅಫಿಷಿಯಲ್ ಪೇಜಿಂದ. ಚಾಮರಾಜಪೇಟೆಗೆ ವಲಸೆ ಹೋಗೋದಕ್ಕಾಗಿ ಸಿದ್ದರಾಮಯ್ಯವರು hijab ವಿಚಾರ ಪ್ರಸ್ತಾಪ ಮಾಡ್ತಿದ್ದಾರೆ. ರಾಜ್ಯದಲ್ಲಿ ನಡೀತಿರುವಂತಹ hijab ವಿವಾದ ರಾಜಕೀಯ ಪ್ರೇರಿತ, ಇದರ ಹಿಂದೆ ಕಾಂಗ್ರೆಸ್ ಕೈವಾಡ ಇದೆ. ಜನಮಾನಸದಿಂದ ಮಾಸಿ ಹೋಗ್ತಿರುವಂತಹ ಕಾಂಗ್ರೆಸ್ ಪಕ್ಷ ಮತೀಯವಾದ ಶಕ್ತಿಗಳ ಜೊತೆ ಸೇರಿ ಈ ವಿವಾದವನ್ನ ವಿಸ್ತಾರಗೊಳಿಸುತ್ತಿದ್ದಾರೆ. ಇಲ್ಲಿ ತನಕ ಮತಬ್ಯಾಂಕ್ ರಾಜಕಾರಣ ಮಾತ್ರ ಮಾಡ್ತಿದ್ದಾರೆ, ಇಲ್ಲಿರೋದು ಮರಿ ಅದು ಮಾತ್ರ ಅಂತ ಹೇಳ್ತಿದ್ದಾರೆ. ನೀವು ಮುಂದುವರಿಸ್ತೀನಿ ಇನ್ನೊಂದು ಬ್ರೇಕ್ ಆದ್ಮೇಲೆ ಎಲ್ಲೂ ಹೋಗ.